ಹಾಯ್, ನಮಸ್ತೆ ಎಲ್ಲರಿಗೂ. ನಾವು ಮಾಡೋ ವಿಡಿಯೋಸ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡಿ. ಅಯ್ಯೋ ಅಯ್ಯೋ ಅಯ್ಯೋ, ಈ ಹಾಳಾದ ಮಳೆಯಿಂದ ಹೆಜ್ಜೆ ಊರಂಗಿಲ್ಲ, ಹಂಗೈತೆ ನರ. ಕಾಲಿಟ್ಟರೆ ಭೂಮಿ ಒಳಗೆ ಹೋಗ್ತವೆ ಕಾಲು. ಅಬ್ಬಬ್ಬಬ್ಬಬ್ಬ, ನನ್ನ ಕೈಲಿ ಸಾಧ್ಯವಿಲ್ಲ ಇಲ್ಲಿ ನಡೆಯೋಕ್ಕೆ. ಹಿಂಗೆ ಎಗರ್ಕೊಂಡು ಎಗರ್ಕೊಂಡು ಹೋಗ್ಬಿಡ್ಬೇಕು ಅಲ್ಲಿ ತನಕ. ಓ, ಏನು ಲಕ್ಷ್ಮಕ್ಕ, ಲಾಂಗ್ ಜಂಪ್ ಮಾಡ್ತಿದ್ದೀರಾ? ಅಯ್ಯ ನಿನ್ ರಾವಡಿಯ, ನೆಲ ಎಲ್ಲ ನೆನ್ ನೆನ್ ನೆಗಡಿ ಐತೆ, ಹೈ ಜಂಪ್ ಮಾಡ್ಕೊಂಬತ್ತಿದ್ದೀರಾ ಅಂತಿದ್ಯಾ? ಅಯ್ಯೋ, ಎಗರ್ಕೊಂಡು ಎಗರ್ಕೊಂಡು ಬರ್ತಿದ್ದಲ್ಲ, ಅದಕ್ಕೆ ಕೇಳಿದೆ. ಅದ್ಯಾಕಮ್ಮ ಹಂಗ್ ಕೋಪ ಮಾಡ್ಕೊಂತೀಯಾ? ನೆಲ ನೆಂದಿರೋದು ಕಾಣ್ತಿಲ್ವೇನೆ? ಸೀರೆ ಎಲ್ಲ ಹಾಳಾಗೋಯ್ತು ಈ ಹಾಳಾದ ಮಳೆಯಿಂದ. ಬೇಡ ನನ್ನ ಪಾಡು. ಅಯ್ಯೋ, ಮಳೆ ಇಲ್ಲ ಅಂದರೆ ಮಳೆ ಬಂದಿಲ್ಲ ಅಂತೀರಾ, ಮಳೆ ಬಂದರೆ ಮಳೆ ಯಾಕೆ ಬಂತು ಅಂತೀರಾ? ಪಾಪ. ಅಯ್ಯೋ, ದಾರಿ ಬಿಡೆ ತಾಯಿ, ನಾನು ಹೋಗ್ಬೇಕು. ಹೌದು, ಎಲ್ಲುಂಟೆ ಲಕ್ಷ್ಮಕ್ಕ? ಏ, ಸುಶೀಲನ್ ಮಂತಕ್ಕೆ ಹೋಗ್ಬರೋಣ ಅಂತ ಹೋಗ್ತಿದ್ದೆ ಕಣೆ. ಸುಶೀಲಕ್ಕಂದು ಮಂತವ ಏನು ಕೆಲಸ ಇತ್ತು? ಏನಿಲ್ಲ ಕಣಮ್ಮಿ, ಸುಮ್ಮನೆ ಹೋಗ್ಬರೋಣ ಅಂತ ಹೋಗ್ತಿದ್ದೆ. ಹಂಗಾರೆ ನಡಿ, ನಾನು ಬರ್ತೀನಂತೆ. ಹೌದು, ನೀನು ಡಯಟ್ ಕತೆ ಏನಾಯ್ತು? ಅಯ್ಯೋ ಹೋಗೆಲ್ಲೇ, ಬದುಕಿರೋದು 4 ದಿನ, ಇರೋಷ್ಟು ದಿನ ಉಣ್ಕೊಂಡು ತಿನ್ಕೊಂಡು ಆರಾಮಾಗಿರ್ತೀನಿ. ಡಯಟ್ ಬೇಕಂತೆ ಡಯಟ್, ಯಾರಿಗೆ ಬೇಕು ಡಯಟ್? ನಾನು ನೆನ್ನೆನೇ ಹೇಳಿಲ್ಲ ನಿಂಕ ಇವೆಲ್ಲ ನಿಂಗೆ ಬೇಡ ಅಂತ? ಅಯ್ಯೋ, ನೀನು ಹೇಳ್ದೆ ಕಣಮ್ಮಿ, ನಂಗೆ ನನ್ನ ಸೊಸೆ ಹೇಳಿದ್ಮೇಲೆ ಅರ್ಥ ಆಯ್ತು. ಹೋಗ್ಲಿ ಬಿಡು. ಸರಿ ನಡಿ, ಸುಶೀಲಕ್ಕನ ಮಂತಕ್ಕೆ ಹೋಗೋಣ. ಹ್ಞೂ ಸರಿ ನಡಿ, ಹೋಗೋಣಂತೆ. ಬಿರ್ಬಿರ್ನವಾ ಲಕ್ಷ್ಮಕ್ಕ? ಅಯ್ಯೋ ನಡಿಯ, ಬರ್ತಾ ಇಲ್ವೇನೆ? ಸುಶೀಲಕ್ಕ ಮನೆನಾಗೆ ಇದ್ದಾಳೋ ಇಲ್ಲೋ, ಕೆಲ್ಸಕ್ಕೆ ಹೋಗೋಳೋ ಗೊತ್ತಿಲ್ಲಲ್ಲ. ಕರಿತೀನಿರು, ಇದ್ದಾಳೋ ಇಲ್ಲ ನೋಡೋಣ. ಸುಶೀಲಾ, ಏ ಸುಶೀಲಾ, ಬಾರೆ ಇಲ್ಲಿ. ಓ, ಏನು ಲಕ್ಷ್ಮಕ್ಕ, ಮನೆ ತನಕ ಬಂದ್ಬಿಟ್ಟಿದ್ಯಾ? ಬಾ ಒಡಿಕೆ. ಏ, ಬೇಜಾರಾಯ್ತಿತ್ತು ಕಣಮ್ಮಿ, ಅದಕ್ಕೆ ಸುಮ್ಮನೆ ಬಂದೆ. ಏನು ಅಡುಗೆ ಮಾಡ್ತಿದ್ದಾ? ಏ, ಅಡುಗೆನೂ ಇಲ್ಲ, ಎಂಥದ್ದು ಇಲ್ಲ, ಸುಮ್ಮನೆ ಕೂತಿದ್ದೆ ಟಿವಿ ನೋಡ್ತಾ. ಯಾವ ಚಾನಲ್ ನೋಡ್ತಾ ಇದ್ದೆ ಸುಶೀಲಕ್ಕ? ಧಾರಾವಾಹಿ ನೋಡ್ತಾ ಇದ್ದ? ಏ, ನಿನ್ನೆ ಬಿಗ್ ಬಾಸ್ ರಿಪೀಟ್ ಟೆಲಿಕಾಸ್ಟ್ ಹಾಕಿದ್ರು, ಅದನ್ನೇ ನೋಡ್ತಿದ್ದೆ ಕಣಮ್ಮಿ. ಓ, ಬಿಗ್ ಬಾಸು ನಿನ್ನೆ ನಾನು ನೋಡೇ ಇಲ್ಲ, ಏನಾಯ್ತು ಸುಶೀಲಕ್ಕ? ಏ, ಇನ್ನೇನಾಗುತ್ತೆ, ಆ ಚೈತ್ರ ಉತ್ಸುವಾರಿ ಉತ್ಸುವಾರಿ ಅಂತ ಎಲ್ಲ ಉತ್ಸುವಾರಿ ಮಾಡಕ್ಕೆ ಹೋಗ್ತಾ ಇದ್ಲು. ನಿನ್ನೆ ಆಟ ಆಡಕ್ಕೆ ಬಿಟ್ಲು, ಅವಳಿಗೆ ಆಡೋಕ್ಕಾಗಲ್ಲ, ಅಳ್ತಾ ಕೂತಿದ್ಲು. ಹ್ಞೂ ಹೌದು ಹೌದು, ರಜತ್ ಅಂತ ಅವನಲ್ಲ, ಅವ್ನು ಭಾರಿ ಜೋರವನೇ. ಅವನು ಹೇಳಿದ್ದ, ನೀನು ಉಸ್ತುವಾರಿ ಮಾಡ್ಕೊಳಕ್ಕೆ ಲಾಯಕ್ಕು, ಆಟ ಆಡೋಕೆ ಲಾಯಕ್ಕಿಲ್ಲ ಅಂತ. ಸರಿಯಾಗಿ ಆಗೈತೆ ಅವಳ್ಕ. ನಾನು ಶನಿವಾರ ಕಾಯ್ತೀನಿ ಕಣಮ್ಮಿ, ಸುದೀಪ್ ಸರ್ ಯಾರ್ಯಾರಿಗೆ ಹೆಂಗೆ ಹೆಂಗೆ ಚಳಿ ಬಿಡಿಸ್ತಾರೆ ಅಂತ ನೋಡೋಕ್ಕೆ. ಏ ಮುಚ್ಚ್ರೆ ಬಾಯ್ನ, ಎಂಥದ್ದು ಬಿಗ್ ಬಾಸು, ಬರೀ ಜಗಳ ಆಡೋದು, ಕೆಚ್ಚಾಡೋದು, ಕಿರ್ಚಾಡೋದು, ಅದೇ ನನ್ನ ಮಕ್ಕಳದು. ನಾನು ಬಂದಿದ್ದೆ ಬೇರೆ ಮಾತಾಡೋಕ್ಕೆ, ನೀವಿಬ್ಬರು ಬಿಗ್ ಬಾಸಿಗೆ ಹೋದ್ರಾ? ಏನು ಲಕ್ಷ್ಮಕ್ಕ, ಏನು ಸಮಾಚಾರ?
ಏ ಏನಿಲ್ಲ ಕಣೆ, ಒಂದು ಕೋಳಿ ತಾಂಡಿದ್ದೆ. ಯಾರೋ ಕೋಳಿ ಮರಕ್ಕೆ ಬಂದಿದ್ರಾ, ಒಂದು ಕೋಳಿ ತಾಂಡಿದ್ದೆ. ಅದನ್ನ ತಾಂಡೋಗಿ ನಮ್ಮ ಹೊಲ್ದಾಗೆ ಸುಟ್ಕೊಂತೀನ ಅಂತ ಕರೆಯೋಣ ಅಂತ ಬಂದೆ. ದಾರಿಲಿ ಪಾತಿಮ್ ಸಿಕ್ಕಿಳು, ಹೆಂಗೋ ಇವಳು ಒಬ್ಳು ಸಿಕ್ಕಿಳಲ್ಲ ಅಂತ ಅಂಕೆ ಜೊತೆಗೆ ನಿನ್ನೊಬ್ಳನ್ನ ಕರ್ಕೊ ಹೋಗೋಣ ಅಂತ ಬಂದೆ. ನೀವಿಬ್ರು ನೋಡ್ರೆ ಇಲ್ಲಿ ಬಿಗ್ ಬಾಸು ಬಿಗ್ ಬಾಸು ಅಂತ ಮಾತಾಡ್ತಿದ್ದೀರಲ್ಲೇ. ಏ ಸುಟ್ಕೊಂಡ್ ತಿನ್ನೋದು ಏನು ಚಂದನೇ ಲಕ್ಷ್ಮಕ್ಕ? ಸಾರು ಮಾಡಿದ್ರೆ ಒಂದು ಚಂದ. ಏ ಲಕ್ಷ್ಮಕ್ಕ, ಬಿರಿಯಾನಿಗೆ ಮಾಡಿದರೆ ಬೊಂಬಟ್ಟಿಗೆ ಇರ್ತೈತೆ. ಏ ಮುಚ್ಚಮ್ಮಿ, ಯಾವಾಗ ನೋಡಿದ್ರು ಬಿರಿಯಾನಿ ಬಿರಿಯಾನಿ ಅಂತೆಲ್ಲ, ಬಿರಿಯಾನಿ ತಿಂದೇ ಇಲ್ಲೇನೆ? ಹಂಗಲ್ಲ ಲಕ್ಷ್ಮಕ್ಕ, ಹಂಗೆ ಸುಡೋದು ಪಡೋದಲ್ಲ ನಮಗೆಲ್ಲಿ ಬರುತ್ತೆ? ನಾನಿಲ್ವೇ ನಮ್ಮಿ, ನಾನೆಲ್ಲ ತೋರಿಸ್ಕೊಡ್ತೀನಿ ನಡೀರಿ. ಓ ಏನ್ರಮ್ಮ ಎಲ್ಲ ಮಾತಾಡ್ಕೊಂಡು ನಿಂತಿದ್ದೀರಾ, ಏನು ಸಮಾಚಾರ? ಏನಿಲ್ಲ ಭಾಗ್ಯದು ಅಕ್ಕ, ಲಕ್ಷ್ಮಕ್ಕಂತವ ಒಂದು ಕೋಳಿ ಐತಂತೆ, ಹೊಲಕ್ಕೋಗಿ ಸುಟ್ಕೊಂಡ್ ತಿನ್ನೋಣ ಅಂತಿತ್ತು, ಅದ್ರ ಬಗ್ಗೆ ಮಾತಾಡ್ತಿದ್ದು. ಅಪ್ಪಿ ತಪ್ಪಿ ಮತ್ತೇನಾರ ನನ್ನ ಕೋಳಿ ಎತ್ತಾಕಿರೇನೆ? ಅಯ್ಯೋ ಬಿಡ್ತು ಅನ್ನೋ ಭಾಗ್ಯದ ಅಕ್ಕ, ನಮ್ಗೇನು ಅದೇ ಕೆಲಸನಾ? ಲಕ್ಷ್ಮಕ್ಕನೇ ಹೇಳಿದ್ದು, ಬೇಕಾದ್ರೆ ಲಕ್ಷ್ಮಕ್ಕನೇ ಕೇಳೋ ನೀನು. ಹೌದನ್ ಲಕ್ಷ್ಮಕ್ಕ, ಪಾತಿಮ ಹೇಳ್ತಾರದು ನಿಜವೇ? ಏ ಹೂ ಕಣಮ್ಮಿ ಭಾಗ್ಯ, ನಾವು ಅವಾಗೆಲ್ಲ ಗದೆಲೆ ಕೋಳಿ ಹಿಡ್ಕೊಂಡು ಅಲ್ಲೇ ಎಲ್ಲ ಕ್ಲೀನ್ ಮಾಡ್ಕೊಂಡು ಅಲ್ಲೇ ಸುಟ್ಕೊಂಡು ತಿಂತಿದ್ದು. ಅದೆಲ್ಲ ನೆನಪಾಗ್ಬಿಡ್ತಾ. ಹೆಂಗೋ ಕೋಳಿ ಅನ್ ಬಂದ, ಅದಕ್ಕೆ ಒಂದು ಕೋಳಿ ತಾಂಡಿ ಎಲ್ಲ ತಾಂಡು ಒಳಗನ ಬರ್ರಿ ಅಂತ ಕರ್ದೆ. ಅದಕ್ಕೆ ಬರ್ತೀಯ ನೀನುವೇ? ಅಯ್ಯೋ ನಿನ್ನ ಕೋಳಿ ಅಂದರೆ ಯಾರು ಬಿಡ್ತಾರೆ, ನಡ್ರಿ ಹೋಗೋಣಂತೆ. ಆಹಾ ಹಾ, ನಿಮ್ಮದು ಬಾರಿ ಕಿಲಾಡಿಗೆ ಇದ್ದೀರಾ ಭಾಗ್ಯದು ಅಕ್ಕ. ನಿಮ್ಮದು ಮನೆ ಕೋಳಿ ಆದರೆ ನಿಮ್ಗೆ ದುಃಖ ಸಿಟ್ಟು ಬರ್ತೈತೆ. ಪಾಪ ಲಕ್ಷ್ಮಕ್ಕನ್ನು ದುಡ್ಡು ಕೊಟ್ಟು ತಗೊಂಡಿರೋದು, ಬರ್ತೀನಿ ಅಂತ ಎಷ್ಟು ಸುಲಭವಾಗಿ ಹೇಳ್ತೀಯ ನೋಡು. ಏನ್ ಹಿಂಗೆ ಯಾಕೆ ಅದೆಲ್ಲ, ನೀನು ಯಾವಳೆ ಕೇಳಕ್ಕೆ ಕೋಳಿ ಕಳ್ಳಿ? ಸರಿಯಾಗಿ ಮಾತಾಡೋ ಭಾಗ್ಯದು ಅಕ್ಕ, ನನ್ನ ಬಾಯಿಗೂ ಮಾತು ಬರ್ತೈತೆ ಮತ್ತೆ. ಏ ಸುಮ್ಮನೆ ಸುಮ್ಮನೆ, ಸಾಕು ಸಾಕು, ನಡ್ರಿ ನಡ್ರಿ. ಹ್ಞೂ ನಡ್ರಿ ಹೋಗೋಣಂತೆ. ಅಬ್ಬಬ್ಬಬ್ಬ, ಹಂಗು ಹಿಂಗು ಬಂದು ಇವಾಗ ಕೋಳಿ ಸುಟ್ಕೊಂಡು ತಿನ್ನೋದೇ ಒಂದು ಬಾಕಿ. ಹ್ಞೂ ತಿನ್ನು ತಿನ್ನು, ಕೋಳಿ ಅಂದರೆ ನಿಂಗೆ ಇಷ್ಟ ಅಲ್ಲ, ತಿನ್ನು. ಬೇಡ ಭಾಗ್ಯದು ಅಕ್ಕ. ಏ ಮುಚ್ಚರಮ್ಮಿ ಬಾಯ್ನ, ಏನು ಯಾವಾಗ ನೋಡಿದ್ರು ಕೈಯ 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 ಅಂತ ಸಾಯ್ತೀರಲ್ಲ. ಹೋಗ್ರಿ ಎಲ್ಲರೂ, ಎಲ್ಲ ತಗೊಬರೋಗ್ರೆ. ಎಲ್ಲ ರೆಡಿಗೆ ಐತೆ ನೋಡು ಲಕ್ಷ್ಮಕ್ಕ. ಹ್ಞೂ ಕಣಮ್ಮಿ, ಎಲ್ಲ ರೆಡಿ ಐತೆ, ನಾನೆಲ್ಲ ರೆಡಿ ಮಾಡ್ಕೊತಿರ್ತೀನಿ, ನೀವು ಹೋಗೆಲ್ಲ ಸೌತೆ ತರಕ್ಕೆ. ಆಯ್ತು ಕಣ್ ಲಕ್ಷ್ಮಕ್ಕ, ತರ್ತೀವಂತೆ. ಇನ್ನೊಂದು ಸ್ವಲ್ಪ ಹೊತ್ತು ಕಣಮ್ಮಿ, ಎಲ್ಲ ಬೆಂದ್ಬಿಡ್ತೈತೆ. ಆಹಾ ಲಕ್ಷ್ಮಕ್ಕ, ಹಿಂಗೂ ಮಾಡ್ಬೋದು ಅಂತ ನಮ್ಗೆ ಗೊತ್ತೇ ಇರಲಿಲ್ಲ ನೋಡು. ನಾವು ಯಾವಾಗ ಥರ ಚಿಕನು ಮಟನು ತರಲಿ, ಬರೀ ಬಿರಿಯಾನಿಗೆ ಮಾಡ್ತಾ ಇದ್ದು. ಅಯ್ಯೋ ನಮ್ಮ ಕಾಲದಾಗ ಹಿಂಗೆ ಮಾಡ್ತಿದ್ದು ಕಣಮ್ಮಿ. ನಿಮ್ಮ ಕಾಲದಾಗೂ ಕಾಸು ಕೊಟ್ಟು ಕೋಳಿ ಕೊಂಡ್ಕೊಂತಿದ್ರ ಲಕ್ಷ್ಮಕ್ಕ? ಇನ್ನೇನ ಪಾತಿ ಮುಂತರ ಕದ್ ಕೋಳಿ ತಿಂತಿದ್ರ ಲಕ್ಷ್ಮಕ್ಕ? ಲಕ್ಷ್ಮಕ್ಕ, ಅವಳಿಗೆ ಒಂಚೂರು ಹೇಳಿ, ನಾನು ದುಡ್ಡು ಕೊಟ್ಟಾಯ್ತು ತಾನೆ ಕೋಳಿದ, ನನ್ನ ಬಗ್ಗೆ ಏನು ಮಾತಾಡಕ್ಕೆ ಹೇಳ್ಬೇಡಿ ಆ ಭಾಗ್ಯದ ಅಕ್ಕಂಗೆ.
ದುಡ್ಡು ಕೊಟ್ಬಿಟ್ರೆ ಸತ್ ನನ್ನ ಕೋಳಿ ವಾಪಸ್ ಬರುತ್ತೇನೆ? ಅಲ್ಲ, ಇವ್ರದ್ದು ಮನೆ ಕೋಳಿ ಏನಕ್ಕಾರ ತಿಂದೋ ನಾವು? ಇವ್ರದ್ದು ಮನೆ ಕೋಳಿ ತಿಂದಿದ್ದು ಅಲ್ಲದೆ, ಭಾಗ್ಯದ ಅಕ್ಕನ ಕೈಲಿ ಬೈಸ್ಕೊಳೋದು ಅಲ್ಲದೆ, ನಮ್ದಕ್ಕೆ ನಮ್ದು ಬೇಟಕ್ಕೆ ಎಲ್ಲ ಹೊಟ್ಟೆ ಎಲ್ಲ ಕೆಟ್ಟೋಗ್ಬಿಟ್ಟು ಬೇಡ ನಮ್ಮ ಪಾಡು. ಅಯ್ಯೋ ಸುಮ್ಮನೆ ರಮ್ಮಿ, ಅದೆಷ್ಟು ಜಗಳ ಅಂತ ಆಡ್ತೀರಾ? ಹೊಟ್ಟೆ ಉರಿತೈತೆ ಲಕ್ಷ್ಮಕ್ಕ, ನನ್ನ ಕೋಳಿ ನೆನ್ಸ್ಕೊಂಡ್ರೆ ಗೊತ್ತಾ ನಿಂಗೆ? ಹೊಟ್ಟೆ ಉರಿದ್ರೆ ಒಂದು ಲೋಟ ಮಜ್ಜಿಗೆ ಕುಡಿ, ಎಲ್ಲ ಸರಿ ಹೋಯ್ತದೆ. ನಾನು ಎಂಥದಾರ ಕುಡ್ಕೊಂತೀನಿ, ನೀನು ಯಾವಳೆ ಅದನ್ನೆಲ್ಲ ಹೇಳಕ್ಕೆ? ನಿಂದು ಎಷ್ಟಿತ್ತ ಅಷ್ಟು ಹೊಟ್ಕಡಲೇ. ಹ್ಞೂ, ಆಗೈತೆ ನೋಡ್ರಮ್ಮಿ, ತಿನ್ರಂತೆ ಎಲ್ಲರೂ ತೆಗೀರಿ, ಚೂರು ಆರ್ಲಿ. ಹ್ಞೂ, ಹೌದು ಹೌದು ಲಕ್ಷ್ಮಕ್ಕ, ಚೆನ್ನಾಗಿ ಆಗೈತೆ ಅನಿಸ್ತೈತೆ, ಸ್ವಲ್ಪ ಆರಿದ್ಮ್ಯಾಗೆ ಎಲ್ಲ ತಿನ್ನೋಣಂತೆ.
ಅಜ್ಜಿ.
ಓ, ಏನು ಪುಟ್ಟಿ ಇಲ್ಲಿ ಬಂದೆ?
ಅಜ್ಜಿ ಅಜ್ಜಿ, ಏನ್ ಮಾಡ್ತಿದ್ದೀಯ ಇಲ್ಲಿ ನೀನು?
ಈಗೇನಿಲ್ಲ ಕಣಮ್ಮಿ, ಕೋಳಿ ತಗೊಂಡಿದ್ನ ಅದನ್ನ ಸುಟಾನ ಅಂತ ಬಂದೆ.
ನಂಗೆ ಕರ್ದೇ ಇಲ್ಲ ನೀನು.
ಏ, ನಿಂಗೂ ಮನೆಗೆ ತರ್ತಿರ್ಲಿಲ್ವೇನೆ?
ಮನೆಗೆ ತರೋದಲ್ಲ, ನಾನು ಇಲ್ಲೇ ಕರಿಬೇಕಿತ್ತು ನೀನು.
ಸರಿ, ಬಂದಲ್ಲ ಬಾ ತಿನ್ನುವಂತೆ. ಏನಪ್ಪ ಇದು, ಪಾಲ್ಗೆ ಮೇಲೆ ಪಾಲ್ಗೆ ಬರ್ತಾವ್ರಲ್ಲ? ಏನಂತೆ ಫಾತಿಮಾ? ಏನಿಲ್ಲ ಲಕ್ಷ್ಮಕ್ಕ, ಪುಟ್ಟಿಗೆ ಬಂದಿದ್ದು ಒಳ್ಳೇದಾಯ್ತು ಅಂದೆ.
ಅಜ್ಜಿ ಅಜ್ಜಿ, ಬೇಗ ಕೋಳಿ ಕೊಡಜ್ಜಿ.
ಕೊಟ್ಟೆ ಇರೇ ಪುಟ್ಟಿ. ತಿನ್ರಿ ತಿನ್ರಿ, ಎಲ್ಲ ಹೆಂಗೈತೆ ಹೇಳ್ರಿ. ಓ, ಸೂಪರ್ಗೂ ಐತೆ ಲಕ್ಷ್ಮಕ್ಕ.
ಅಜ್ಜಿ ಅಜ್ಜಿ, ಸೂಪರ್.
ತಿನ್ನು ಬಂಗಾರಿ. ನಾವು ಇದನ್ನೆಲ್ಲ ಯಾವತ್ತೂ ಮಾಡೇ ಇಲ್ಲ ಲಕ್ಷ್ಮಕ್ಕ, ಚೆನ್ನಾಗೈತೆ. ನೀನು ತಿನ್ನು ಲಕ್ಷ್ಮಕ್ಕ. ಓ ಕಣಮ್ಮಿ, ಭಾರಿ ಚೆನ್ನಾಗೈತೆ. ಸರಿ ತಿನ್ರಿ, ಬಿರ್ಬಿರ್ನೆ ಹೋಗೋಣಂತ ಮನೆಗೆ.
ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣಂತೆ. ಎಲ್ಲರಿಗೂ ಧನ್ಯವಾದಗಳು.